ಫೆಂಗಲ್ ಚಂಡಮಾರುತದಿಂದ ಅರಬ್ಬಿ ಸಮುದ್ರ ಸಾಕಷ್ಟು ಪ್ರಕ್ಷುಬ್ಧಗೊಂಡಿದೆ. ಹೀಗಾಗಿ ರಾಜ್ಯ ಕರಾವಳಿಯಲ್ಲಿ ಮೀನುಗಾರಿಕೆಯನ್ನು ನಿಷೇಧಿಸಿ ಮೀನುಗಾರಿಕಾ ಇಲಾಖೆ ಆದೇಶವನ್ನು ಮಾಡಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಮೀನುಗಾರಿಕಾ ಬೋಟ್ಗಳು ಕೂಡ ಬಂದರಿನಲ್ಲಿ ಬಂದು ಲಂಗರ ಹಾಕ್ತಾ ಇದೆ. ಮಂಗಳೂರಿನ ಮೀನುಗಾರಿಕಾ ದಕ್ಕೆಯಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಬೋಟ್ಗಳು ಬಂದು ಲಂಗರ ಹಾಕಿದೆ. ನಾನೀಗ ಅದೇ ಬಂದರಿನಲ್ಲಿದ್ದೇನೆ, ನೀವು ಗಮನಿಸಬಹುದು. ಇದು ಮಂಗಳೂರು ನ ಸ್ಟೇಟ್ ಬ್ಯಾಂಕ್ ಬಳಿ ಇರ್ತಕ್ಕಂತ ಮೀನುಗಾರಿಕಾ ದಕ್ಕೆ. ಗಮನಿಸಬಹುದು, ಸಾಕಷ್ಟು ಬೋಟ್ಗಳು ಈಗಾಗಲೇ ಬಂದರಿನಲ್ಲಿ ಬಂದು ಲಂಗರ ಹಾಕಿ ನಿಂತಿರುವಂತದ್ದು. ನಿನ್ನೆ ಸಂಜೆ ವೇಳೆಗೆ ಮೀನುಗಾರಿಕೆ ಇಲಾಖೆ ಜಂಟಿ ನಿರ್ದೇಶಕರು ಒಂದು ಆದೇಶವನ್ನು ಹೊರಡಿಸಿರುವಂತದ್ದು. ಈಗಾಗಲೇ ಫೆಂಗಾಲ್ ಚಂಡಮಾರುತದಿಂದ ಅರಬ್ಬಿ ಸಮುದ್ರ ಸಾಕಷ್ಟು ಪ್ರಕ್ಷುಬ್ಧಗೊಂಡಿದೆ. ಹೀಗಾಗಿ ಮೀನುಗಾರಿಕೆ ನಡೆಸುವಂತ ಸಂದರ್ಭದಲ್ಲಿ ಸಾಕಷ್ಟು ಅವಘಡ ಆಗುವಂತ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಎಲ್ಲಾ ಮೀನುಗಾರರು ಕೂಡ ತಕ್ಷಣ ದಡಕ್ಕೆ ಬರ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸೂಚನೆಯನ್ನು ಎಲ್ಲಾ ಬೋಟ್ನ ಮೀನುಗಾರಿಕಾ ಏನು ಸಂಘ ಏನಿದೆ ಅವರಿಗೆ ಅದ್ರ ಅವರ ಸಂಘದವರಿಗೆ ಮಾಹಿತಿಯನ್ನು ನೀಡಿರುವಂತದ್ದು. ಆ ಸಂಘದ ಮೂಲಕ ಬೋಟ್ನ ಮಾಲೀಕರಿಗೆ ಈ ಮಾಹಿತಿ ರವಾನೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆವರೆಗೂ ಕೂಡ ಸಾಕಷ್ಟು ಬೋಟ್ಗಳು ಆಳ ಸಮುದ್ರ ಮೀನುಗಾರಿಕೆ ಹೋದಂತಹ ಬೋಟ್ಗಳು ಈಗಾಗಲೇ ಈ ಬಂದರಿಗೆ ಬಂದು ಲಂಗರ್ ಹಾಕಿ ನಿಂತಿರುವಂತದ್ದು ಗಮನಿಸಬಹುದು. ಸಾವಿರಾರು ಬೋಟ್ಗಳು ಈ ಬಂದರ್ನಲ್ಲಿ ಇದೆ. ಈಗಾಗಲೇ ಅದರಲ್ಲಿ ಸಾಕಷ್ಟು ಜನ ಕಾರ್ಮಿಕರೇನಿದ್ರು ಅವರು ಕೂಡ ಅದೇ ಬೋಟ್ನಲ್ಲಿ ಈಗ ಸದ್ಯಕ್ಕೆ ಇರುವಂತದ್ದು. ಆ ಈ ಹಿಂದೆ ಗಮನಿಸುವಂತದ್ದು ಇದು ಮೀನುಗಾರಿಕಾ ವೃತ್ತಿ ಆಗಿರ್ತಕ್ಕಂಥ ಕಾರಣಕ್ಕಾಗಿ ಸಾಕಷ್ಟು ಇಲ್ಲಿ ಈ ಬಂದರಿನಲ್ಲಿ ಮೀನುಗಾರಿಕಾ ಚಟುವಟಿಕೆ ನಡೀತಾ ಇತ್ತು. ಆದ್ರೆ ಇದೀಗ ಮೀನುಗಾರಿಕೆಯನ್ನು ನಿಷೇಧಿಸಿ ಆದೇಶವನ್ನು ಮಾಡಿರೋದ್ರಿಂದಾಗಿ ಯಾವುದೇ ರೀತಿಯಂತ ಮೀನುಗಾರಿಕಾ ಚಟುವಟಿಕೆಗಳು ನಮಗೆ ಇಲ್ಲಿ ಕಂಡು ಬರ್ತಾ ಇಲ್ಲ. ಮೀನುಗಾರಿಕಾ ಬಂದರೀಗ ಬಿಕೋ ಅಂತಿದೆ. ಈಗಾಗ್ಲೇ ಸಾಕಷ್ಟು ಅಂದ್ರೆ ಆಳ ಸಮುದ್ರಕ್ಕೆ ಹೋಗಿರ್ತಕ್ಕಂಥ ಎಲ್ಲಾ ಬೋಟ್ಗಳು ಈಗಾಗ್ಲೇ ವಾಪಸ್ ಆಗ್ತಾ ಇದೆ. ಒಂದಷ್ಟು ಬೋಟ್ಗಳು ಇನ್ನೂ ಕೂಡ ಬರ್ಬೇಕಾಗಿದೆ. ಈಗಾಗ್ಲೇ ಸೆಪ್ಟೆ ಅಂದ್ರೆ ಡಿಸೆಂಬರ್ ಆರರವರೆಗೂ ಕೂಡ ಈ ಒಂದು ನಿರ್ಬಂಧ ಇರುತ್ತೆ ಸದ್ಯಕ್ಕೆ. ಆದ್ರೆ ಇದು ಆ ಆರರವರೆಗೂ ಅಲ್ಲಿಗೆ ಕೊನೆಗೊಳ್ಳುತ್ತಾ ಈ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಅಥವಾ ಮುಂದೆ ವಿಸ್ತರಣೆ ಆಗುತ್ತೆ ಎಂಬುದು ಇನ್ನೂ ಕೂಡ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಡಿಸೆಂಬರ್ ಆರವರೆಗೂ ಮೀನುಗಾರಿಕೆಯನ್ನು ನಿಷೇಧಿಸಿ ಜಂಟಿ ನಿರ್ದೇಶಕರು ಆದೇಶವನ್ನು ಮಾಡಿರುವಂತದ್ದು. ಈಗ ಸದ್ಯಕ್ಕೆ ಜಿಲ್ಲೆಯಲ್ಲಿ ಮೋಡ ಕವಿದಂತಹ ವಾತಾವರಣ ಇದೆ. ನೀವು ಗಮನಿಸಬಹುದು, ಈ ಬಂದರ್ ಪ್ರದೇಶ ಇದು ಬೋಟ್ಗಳೆಲ್ಲ ನಿಂತಿರುವಂತದ್ದು ಬ್ಯಾಕ್ ವಾಟರ್ ಪ್ರದೇಶ. ಈ ಬ್ಯಾಕ್ ವಾಟರ್ ಆ ಕಡೆ ನಾವು ಗಮನಿಸಬಹುದು ಸಮುದ್ರ ಕಾಣಿಸ್ತಾ ಇದೆ. ಇಲ್ಲಿ ಅಳಿವೆಯ ಮೂಲಕ ಹೋಗಿ ಆ ಸಮುದ್ರಕ್ಕೆ ಸೇರುವಂತ ಜಾಗ ಅದು. ಇಲ್ಲಿಂದ ಬೋಟ್ಗಳೆಲ್ಲವೂ ಕೂಡ ಮೀನುಗಾರಿಕೆ ನಡೆಸಬೇಕಾದ್ರೆ ಇದೇ ಒಂದು ಜಾಗದ ಮೂಲಕ ಹೋಗಿ ಅಳಿವೆ ಮೂಲಕ ಹೋಗಿ ಸಮುದ್ರವನ್ನು ಸೇರುವಂತದ್ದು. ಹಾಗೆ ವಾಪಸ್ ಬರುವುದು ಕೂಡ ಅದೇ ಒಂದು ಮಾರ್ಗದ ಮೂಲಕ ಬರ್ಬೇಕಾಗುತ್ತೆ. ಸದ್ಯ ಎಲ್ಲಾ ಬೋಟ್ಗಳು ಕೂಡ ಇಲ್ಲಿ ಬಂದರ್ನಲ್ಲಿ ಲಂಗರ್ ಹಾಕಿ ನಿಂತಿರುವಂತದ್ದು. ಈಗ ಸದ್ಯಕ್ಕೆ ತುಂತುರು ಮಳೆ ಆಗ್ತಾ ಇದೆ. ಬೆಳಿಗ್ಗೆ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿದಿತ್ತು. ಆದ್ರೆ ಈಗ ಮೋಡ ಕವಿದಂತ ವಾತಾವರಣ ಇದೆ. ಇದರ ಜೊತೆಗೆ ಆ ತುಂತುರು ಮಳೆ ಕೂಡ ಈಗ ಸದ್ಯ ಸುರಿತಾ ಇದೆ. ಸದ್ಯ ಜಿಲ್ಲೆಯಲ್ಲಿ ಆರೆಂಜ್ ಅಲರ್ಟ್ ಇದೆ. ಹೀಗಾಗಿ ನಾಳೆಯೂ ಕೂಡ ಮಳೆಯಾಗುವಂತ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಫೆಂಗಲ್ ಚಂಡಮಾರುತ ಅರಬ್ಬಿ ಸಮುದ್ರ ಸಾಕಷ್ಟು ಪ್ರಕ್ಷುಬ್ಧಗೊಂಡಿರುವಂತಹ ಕಾರಣಕ್ಕಾಗಿ ರಾಜ್ಯ ಕರಾವಳಿ ಅಂದ್ರೆ ಪ್ರಮುಖವಾಗಿ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಈ ಮೂರು ಜಿಲ್ಲೆಗಳಲ್ಲೂ ಕೂಡ ಮೀನುಗಾರಿಕೆ ಚಟುವಟಿಕೆ ಈಗ ಸಂಪೂರ್ಣವಾಗಿ ಸ್ತಬ್ಧವಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ವಿಲ್ಫೆಡ್ ಜೊತೆ ಅಶೋಕ್, ಟಿವಿ ನೈನ್, ಮಂಗಳೂರು.